Hi hello, welcome back to my YouTube channel Nidhi Gowda Kannada. So Bigg ಬಾಸ್ನ ಇವತ್ತಿನ ಒಂದು ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬಿಗ್ ಬಾಸ್ನ ನಿನ್ನೆ ಒಂದು ಎಪಿಸೋಡು ನೀವೆಲ್ಲರೂ ನೋಡಿರ್ಬೋದು, ಸುದೀಪ್ ಅವರು ಚೈತ್ರ ಅವ್ರಿಗೆ ಯಾವ ರೀತಿ ಕ್ಲಾಸ್ ತೊಗೊಂಡ್ರು ಅಂತ. ಇದಕ್ಕೆ ಕಾರಣ ನೀವೆಲ್ಲರೂ ನೋಡಿರೋ ಹಾಗೆ ಮೊನ್ನೆ ಒಂದು ಎಪಿಸೋಡಲ್ಲಿ ಚೈತ್ರ ಅವರು ಅನ್ಕಾನ್ಷಿಯಸ್ ಆಗಿ ಬಿದ್ದೋಗ್ತಾರೆ. ಸೊ ಅವ್ರನ್ನ ಹಾಸ್ಪಿಟಲಿಗೆ ಕೂಡ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಮತ್ತೆ ವಾಪಸ್ ಮನೆಗೆ ಕೂಡ ಬರ್ತಾರೆ ಚೈತ್ರ ಅವರು. ಸೊ ಇಲ್ಲಿ ಚೈತ್ರ ಅವರು ಮನೆಗೆ ಬಂದಮೇಲೆ ಸುಮ್ಮನೆ ಇರಬೇಕಲ್ವಾ, ಅವರು ಸುಮ್ಮನೆ ಇಲ್ಲದೆ ಒಂದು ದೊಡ್ಡ ಪ್ರಾಬ್ಲಮ್ನೇ ತಂದ್ಕೊತಾರೆ ಅಂತ ಹೇಳ್ಬೋದು. ಇಲ್ಲದೆ ಇರೋ ಹಾಗೆ ಇರುವೆ ಬಿಟ್ಕೊಂಡ್ರು ಅಂತ ಹೇಳ್ತಾರಲ್ಲ, ಹಾಗಾದರೆ ಇಲ್ಲಿ ಕರೆಕ್ಟಾಗಿ ಇವ್ರಿಗೆ ಸೂಟ್ ಆಗುತ್ತೆ. ಹೊರಗಡೆ ಏನು ನಡೆದಿದೆ ಅಂತ ಇವ್ರಿಗೆಲ್ಲಾದರೂ ಗೊತ್ತಾದರೆ ಅದನ್ನು ಇವರು ಸ್ಪೋರ್ಟಿವ್ ಆಗಿ ತೊಗೊಂಡು ನಾನು ಯಾವ ರೀತಿ ಚೇಂಜ್ ಆಗಬೇಕು ಅಂತ ಅವರು ಯೋಚನೆ ಮಾಡಬೇಕಿತ್ತು. ಅದನ್ನು ಬಿಟ್ಟು ಕತೆ ರೂಪದಲ್ಲಿ ಹೊರಗಡೆ ಏನೇನೆಲ್ಲ ನಡೀತಿದೆ, ಯಾರ ಬಗ್ಗೆ ಏನು ಮಾತಾಡ್ತಿದ್ದಾರೆ ಅದನ್ನೆಲ್ಲ ಹೇಳೋಕ್ಕೆ ಶುರು ಮಾಡ್ತಾರೆ. ಸೊ ಅದು ಬಿಗ್ ಬಾಸ್ನ ಮೂಲ ನಿಯಮದ ಪ್ರಕಾರ ಹೊರಗಡೆ ಏನಾಗುತ್ತೆ ಅದನ್ನು ಇಲ್ಲಿ ಹೇಳೋ ಹಾಗಿಲ್ಲ. ಸೊ ಅದು ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ. ಇವರು ಗೊತ್ತಿದ್ದು ಅದನ್ನು ಹೇಳಿದ್ರಾ ಅಥವಾ ಅವ್ರಿಗೆ ಗೊತ್ತಿಲ್ವೋ ಅದು ಗೊತ್ತಿಲ್ಲ, ಬಟ್ ಆದರೆ ಅವರು ಹೇಳಿರೋದು ತಪ್ಪು. ಅದಕ್ಕೆ ಸುದೀಪ್ ಅವರು ತುಂಬ ಚೆನ್ನಾಗಿ ಕ್ಲಾಸ್ ತಗೋತಾರೆ ಅವ್ರಿಗೆ. ಸೊ ಸುದೀಪ್ ಅವ್ರಿಗೆ ತುಂಬ ಜೊತೆ ಇವರು ತುಂಬಾ ವಾದ ಕೂಡ ಮಾಡ್ತಾರೆ. ಸುದೀಪ್ ಅವರೇ ಸಾರಿ ಕೇಳಿದ್ಮೇಲೆ ಆ ಟಾಪಿಕ್ನ ಅಲ್ಲಿಗೆ ಬಿಡಲ್ಲ, ಅವರು ಬೇರೆ ಟಾಪಿಕ್ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ ಆ ಟೈಮಲ್ಲಿ. ಸೊ ಅವರು ಸುದೀಪ್ ಅವರು ಸಾರಿ ಕೇಳಬೇಕು ಅನ್ನೋದು ಇಲ್ಲಿ ಏನೂ ಇಲ್ಲ ಅಂತ ವ್ಯಕ್ತಿನೇ ಸಾರಿ ಕೇಳ್ತಿದ್ದಾರೆ ಅಂದಾಗ ಇವರು ಅದನ್ನು ತಗೊಳ್ದೆ ಬೇರೆ ಒಂದು ವಿಚಾರದ ಬಗ್ಗೆ ಯೋಚನೆ ಮಾಡೋ ಥರ ಮಾತನ್ನು ಡೈವರ್ಟ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಸೊ ಇದು ಅವ್ರು ಮಾಡಿದ್ದು ತಪ್ಪು. ಮನೆಯ ನಿಯಮದ ಪ್ರಕಾರ ಹೊರಗಡೆ ವಿಷಯ ಹೇಳೋಂಗಿಲ್ಲ ಅಂತ ಆಲ್ಮೋಸ್ಟ್ ಗೊತ್ತಿರುತ್ತೆ ಎಲ್ರಿಗೂ. ಸೊ ಆದರೂ ಆ ನಿಯಮನ ಇವರು ಮೀರಿದ್ದಾರೆ, ಹಾಗೆ ಸಾರಿ ಕೂಡ ಕೇಳ್ತಾರೆ. ಸೊ ಇದು ನಿನ್ನೆ ಸಂಚಿಕೆ ಆದರೆ ಇವತ್ತಿನ ಒಂದು ಸಂಚಿಕೆ ತುಂಬಾ ಮಜವಾಗಿರುತ್ತೆ. ಕೆಲವೊಂದು ಸೆಂಟೆನ್ಸ್ನ ಕೊಡ್ತಾರೆ, ಅದು ಇನ್ನೊಬ್ಬರು ಹೆಡ್ಫೋನ್ ಹಾಕ್ಕೊಂಡಿರಬೇಕು, ನಾವು ಆ್ಯಕ್ಷನ್ ಮಾಡಿ ಅಂದರೆ ಹೇಳಿದಾಗ ಅವರು ಕರೆಕ್ಟಾಗಿ ಆ ಉತ್ತರನ ಕೊಡಬೇಕಾಗತ್ತೆ ಅಂತ ಒಂದು ಗೇಮ್ಸು ಎಲ್ಲ ಚೆನ್ನಾಗಿರುತ್ತೆ ಇವತ್ತು. ಹಾಗೆ ಎಲಿಮಿನೇಷನ್ ವಿಷಯಕ್ಕೆ ಬಂದರೆ ಯಾರು ಹೋಗ್ತಾರೆ ಅಂದರೆ ನಮ್ಮೆಲ್ಲರಿಗೂ ಬಂದಿರೋ ಮಾಹಿತಿಯ ಪ್ರಕಾರ ಅನುಷಾ ಅವರು ಹೋಗ್ಬೋದು ಅಂತ. ಬಟ್ ಆದರೆ ಅನುಷಾ ಅವರು ಹೋಗೋದು ಸರಿ ಅಲ್ಲ ನನ್ನ ಪ್ರಕಾರ. ಆದರೆ ನಮಗೆ ಬಂದಿರೋ ಮಾಹಿತಿಯ ಪ್ರಕಾರ ಅನುಷಾ ಅವರೇ ಈ ವಾರ ಎಲಿಮಿನೇಟ್ ಆಗ್ತಾರೆ ಅಂತ. ಹಾಗೆ ಸಿಂಗಲ್ ಎಲಿಮಿನೇಷನ ಡಬಲ್ ಎಲಿಮಿನೇಷನ ಅಂತ ನೋಡಬೇಕು. ಸಿಂಗಲ್ ಎಲಿಮಿನೇಷನೇ ಆಗಿರುತ್ತೆ ಆಲ್ಮೋಸ್ಟು. ಸೊ ಅನುಷಾ ಅವ್ರು ಹೋದರೆ ತುಂಬಾ ಬೇಜಾರಾಗುತ್ತೆ, ಯಾಕಂದರೆ ಅವರು ತುಂಬಾ ಸ್ಪೋರ್ಟಿವ್ ಆಗಿದ್ದಾರೆ, ಹಾಗೆ ಆಟಗಳನ್ನು ಚೆನ್ನಾಗಿ ಆಡಿದ್ದಾರೆ. ಸೊ ಅವರೆಲ್ಲರೂ ಎಲಿಮಿನೇಟ್ ಆದರೆ ತುಂಬಾ ಬೇಜಾರಾಗುತ್ತೆ ನನಗಂತೂ. ಸೊ ನಿಮ್ಮ ಪ್ರಕಾರ ಯಾರು ಮನೆಗೆ ಹೋಗಬೇಕು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಹಾಗೆ ಚೈತ್ರ ಅವ್ರು ಮಾಡಿದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಅದನ್ನು ಕೂಡ ಕಮೆಂಟ್ ಮಾಡಿ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೆಕ್ಸ್ಟ್ ಇನ್ನೂ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.